ಈಗ ಒಂದು ತಿಂಗಳು ಕಾಲಾವಕಾಶ ಕೇಳೋರಲ್ವಾ, ನಾವು ಇವತ್ತು ಲೆಟರ್ ಕೊಡ್ತಾ ಇದ್ದೀವಿ, ನೀವು ಜಂಟಿ ಸರ್ವೆ ಮಾಡ್ರಿ. ಅರಣ್ಯ ಇಲಾಖೆಯವರು, ಕಂದಾಯ ಇಲಾಖೆಯವರು ಮತ್ತು ನೀರಾವರಿ ಇಲಾಖೆಯವರು ಜಂಟಿ ಸರ್ವೆ ಮಾಡಿ. ಮತ್ತು ನಮ್ಮನ್ನೆಲ್ಲ ನೀವು, ನಮ್ಮನ್ನ ಅಂದರೆ ಪ ಸಿವಿಲಿಯನ್ಸ್ನ ನೀವೇನು ಕಮಿಟಿ ರಚನೆ ಮಾಡ್ತೀರಾ ಅದ್ರಲ್ಲಿ ಸೇರಿಸ್ಕೊಳ್ಳಿ, ರಿಟೈರ್ಡ್ ಜಡ್ಜಸ್ನ ಸೇರಿಸ್ಕೊಳ್ಳಿ. ನೀವು ನೀವು ಒಳಗಡೆ ಅಫಿಷಿಯಲ್ ಆಗಿ ಸ್ಪಾಟ್ ಇನ್ಸ್ಪೆಕ್ಷನ್ನೇ ಮಾಡಲ್ಲ. ನೀವು ಕೊಟ್ಟಿರೋಂತಹ ಬೋಗಸ್ ಲೈಸೆನ್ಸ್ಗಳನ್ನ ಮತ್ತೊಂದು ಸತ ಕನ್ಸಿಡರ್ ಮಾಡ್ಬಿಟ್ಟು ಅವ್ರದ್ದು ವ್ಯಾಲಿಡ್ ರೆಸಾರ್ಟು, ವ್ಯಾಲಿಡ್ ಬಿಲ್ಡಿಂಗು ಅಂತೆಲ್ಲ ಹೇಳಬೇಡಿ ನೀವು ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀವಿ. ಏನು ಇಪ್ಪತ್ತೈದನೇ ತಾರೀಕು ನಾವು ಗಡುವು ಕೊಟ್ಟಿದ್ದೀವಿ, ಆ ಗಡುವಿಗೆ ಅವರು ಇಷ್ಟು ಕ್ರೈಟೀರಿಯಾಗಳನ್ನ ಫುಲ್ಫಿಲ್ ಮಾಡಬೇಕು, ಸಿವಿಲಿಯನ್ಸ್ನೂ ಸೇರಿಸ್ಕೊಳ್ಬೇಕು, ಮಾಧ್ಯಮ ಮಿತ್ರರು ಅದ್ರೊಳಗಡೆ ಬರಬೇಕು, ಪಾರದರ್ಶಕತೆಯಿಂದ ನಿಮ್ಮ ಕಮಿಟಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡು ಸರ್. ಅಷ್ಟೇನೆ. ಇಪ್ಪತ್ತೈದನೇ ತಾರೀಕು ಒಳಗಡೆ ಇವರೇನಾದ್ರೂ ಆ ರಿಪೋರ್ಟ್ನ ತಯಾರು ಮಾಡಲಿಲ್ಲ, ಅಲ್ಲೆಲ್ಲ ಇರೋಂಥ ಅಕ್ರಮಗಳನ್ನ ತೆರವು ಮಾಡಲಿಲ್ಲ ಅಂತ ಅಂದರೆ ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡಬೇಕಾಯ್ತದೆ.
ಈಗ ಕಳೆದ ಬಾರಿ ಹೋಟೆಲ್ ಅಸೋಸಿಯೇಷನ್ ಮತ್ತೆ ರೆಸಾರ್ಟ್ ಮಾಲೀಕರು ಸುದ್ದಿಗೋಷ್ಠಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಹತ್ರ ಎಲ್ಲಾ ಡಾಕ್ಯುಮೆಂಟ್ಸ್ ಲೀಗಲ್ ಆಗಿದೆ, ನಾವು ಲೀಗಲ್ ಆಗಿ ನಡೆಸ್ತಾ ಇದೀವಿ, ಸುಮ್ಮನೆ ಯಾರೋ ಬಂದು ತೊಂದರೆ ಕೊಡಕ್ಕೆ ಈ ರೀತಿ ಕೆಲಸ ಮಾಡ್ತಾ ಇದಾರೆ ಅಂತ ಆರೋಪಗಳನ್ನ ಮಾಡಿದ್ರು. ನಿಜಕ್ಕೂ ಹತ್ರ ಅಂದ್ರೆ ಈ ಲೈಸೆನ್ಸ್ಗಳು ಇದೆಯಾ ಏನು ಅಂತ? ಯಾಕಂದ್ರೆ ಕೆ- ಕೆಲವೊಂದು ಇದಕ್ಕೆ ನೀವು ಹೇಳ್ದಂಗೆ ಲೈಸೆನ್ಸ್ ಇಲ್ಲದೆ ಇರ್ಬೋದು, ಅಕ್ರಮವಾಗಿ ಮಾಡ್ತಾ ಇರ್ಬೋದು. ಇನ್ ಕೆಲವೊಂದು ಲೀಗಲ್ ಆಗಿ ಮಾಡ್ತಿರೋ ಪ್ರಶ್ನೆ ಏನು ಅಂತ?
ನಾನು ಹೇಳ್ತಾ ಇಲ್ವಾ ಸರ್, ಚಾಲೆಂಜ್ ಮಾಡಿ ಹೇಳ್ತೀನಿ ಇವತ್ತು, ಯಾವನಾದ್ರೂ ಅಲ್ಲಿ ರೆಸಾರ್ಟ್ ಮಾಡ್ತಿರೋರು ಅವರು ಲೀಗಲ್ ಆಗಿ ನಡೆಸ್ತವ್ರೆ ಅಂತ ಹೇಳ್ಬಿಟ್ಟು ಈ ನಾನೇನು ಹೇಳ್ದೆ ಜಂಟಿ ಸರ್ವೆನಲ್ಲಿ ಪ್ರೂವ್ ಮಾಡಿಬಿಟ್ರೆ ನಾನು ನನ್ನ ಲಾಯರ್ ಕೆಲಸನೇ ಬಿಟ್ಬಿಡ್ತೀನಿ. ಆ ಯಾರಾದ್ರೂ ನೀರಾವರಿ ಇಲಾಖೆಯಿಂದ ಎನ್ ಒ ಸಿ ಪಡ್ಕೊಂಡು ಹೈ ಫ್ಲಡ್ ಲೆವೆಲಿಂದ ಹಿಂಭಾಗಕ್ಕೆ ನಾನು ರೆಸಾರ್ಟ್ ಇಟ್ಟಿದ್ದೀನಿ, ಆ ಮತ್ತೆ ಏನು ಈ ಅರಣ್ಯ ಬ ಇಲಾಖೆ ಬಫರ್ ಝೋನಲ್ಲಿ ವ್ಯಾಪ್ತಿ ಹಿಟ್ಟಾಗೋದಿಲ್ಲ ನನ್ನದು, ಕಾನೂನು ಪ್ರಕಾರನೇ ಎಲ್ಲ ರೀತಿ ಲೈಸೆನ್ಸ್ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ರೆಸಾರ್ಟ್ ಊರ್ಜಿತವಾಗಿ ಐತೆ ಅಂತ ಹೇಳ್ಬಿಟ್ರೆ ನಾನು ನನ್ನ ಲಾಯರ್ ಕೆಲಸನೇ ಬಿಟ್ಬಿಡ್ತೀನಿ. ಆ ಅಲ್ಲಿರೋಕೆ ಒಂದಕ್ಕೂ ಎನ್ ಒ ಸಿ ಇಲ್ಲ. ಅಲ್ಲಿ ಮಾಡ್ತೀರಾ ಅಂತ ಬೋಟ್ ಸಫಾರಿಗಳು ಬೋಗಸ್ಸು, ವೈಲ್ಡ್ ಲೈಫ್ ಸಫಾರಿಗಳು ಬೋಗಸ್ಸು, ಅಲ್ಲಿರೋ ಅಂಥ ರೆಸಾರ್ಟ್ಗಳು ಬೋಗಸ್ಸು, ಯಾವುದೊಂದೂ ಕಾನೂನು ಪ್ರಕಾರ ನಡೀತಾ ಇಲ್ಲ. ಸೊ ಅದಕ್ಕೇ ನಾವು ಜಂಟಿ ಸರ್ವೆ ಮಾಡಬೇಕು, ಸಿವಿಲಿಯನ್ಸ್ನ, ಅಡ್ವೊಕೇಟ್ಸ್ಗಳನ್ನ, ರಿಟೈರ್ಡ್ ಜಡ್ಜಸ್ನ ಮತ್ತು ರಿಪೋರ್ಟರ್ಗಳನ್ನ, ಮಾಧ್ಯಮ ಮಿತ್ರಗಳನ್ನೆಲ್ಲ ಸೇರಿಸ್ಕೊಳ್ಬೇಕಂತೇಳಿ ನಾವು ಡಿಮ್ಯಾಂಡ್ ಮಾಡ್ತಿದ್ದೀವಿ ಸರ್.
ಇಷ್ಟೆಲ್ಲ ಹೋರಾಟ ನಡೀತಾ ಇದೆ, ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಸ್ಥಳೀಯ ಶಾಸಕರ ಇದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಿಲ್ಲ ಅಥವಾ ನೀವು ಅವ್ರ ಹತ್ರ ಮಾತಾಡೋದು
ಸರ್, ಆ ಸ್ಥಳೀಯ ಶಾಸಕ ಆಗಲಿ, ಈ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆಗಲಿ, ಆ ಅಲ್ಲಿರೋಂಥ ಅಧಿಕಾರಿಗಳಾಗಲಿ, ಯಾರಿಗೂ ದಮ್ಮು ತಾಕತ್ತು ಅನ್ನೋದು ಇಲ್ವೇ ಇಲ್ಲ ಸರ್. ಆ ಸರ್, ಅಲ್ಲಿ ಯಾರ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಈ ಡಿ ಸಿ ಜೊತೆ ಸೇರ್ಕೊಂಡು ಅಡ್ವೆಂಚರ್ ಪಾರ್ಕ್ ಮಾಡ್ಬೇಕಂತೆ. ಯಾರಾದ್ರೂ ಆ ಅರಣ್ಯ ಪ್ರದೇಶಕ್ಕೆ ಹೊಂದ್ಕೊಂಡಿರೋ ಅಂತಹ ಬ್ಯಾಕ್ ವಾಟರಲ್ಲಿ ಅಡ್ವೆಂಚರ್ ಪಾರ್ಕ್ ಮಾಡ್ತಾರ? ಅಡ್ವೆಂಚರ್ ಪಾರ್ಕ್ ಮಾಡ್ಬೇಕಂತೆ, ಸಫಾರಿ ರೀಸ್ಟಾರ್ಟ್ ಮಾಡ್ಬೇಕಂತೆ. ವೈಲ್ಡ್ ಲೈಫ್ ಬೋರ್ಡ್ ಮೀಟಿಂಗ್ ನಡೀತು, ಆ ಮೀಟಿಂಗಲ್ಲಿ ಅಜೆಂಡಾನೇ ಇರಲಿಲ್ಲ. ಆಲ್ ಆಫ್ ಎ ಸಡನ್ ಆ ವಿಷಯ ಎತ್ಕೊಂಡ್ಬಿಟ್ಟು ಇವರು ಸಫಾರಿ ಪರ ಬ್ಯಾಟಿಂಗ್ ಮಾಡ್ತಾರೆ. ಇವ್ರಿಗೆಲ್ಲ ರೈತರ ಬಗ್ಗೆ ಕಾಳಜಿ ಆಯ್ತಾ ಸರ್? ಅರಣ್ಯ ಸಂರಕ್ಷಣೆ ಬಗ್ಗೆ ಕಾಳಜಿ ಆಯ್ತಾ? ಸೊ ಇವ್ರು ಎಲ್ಲರಿಗೂ ಯಾರಿಗೂ ಗೊತ್ತಿಲ್ಲ ಅಂತಲ್ಲ ಸರ್.
ಅದೇನು J L R committee chairman ಅಂತೆ, J L R committee chairman ಆಗ್ಬಿಟ್ಟು ಅಲ್ಲಿ ಎಷ್ಟು ರೆಸಾರ್ಟ್ಗಳು ನಡೀತಾ ಐತೆ, ಯಾರು ಇವ್ರಿಗೆಲ್ಲ ಲೈಸೆನ್ಸ್ ಕೊಟ್ಟವರು, ಇವೆಲ್ಲ ಏನು ಮಾಹಿತಿ ಇರಲ್ವಾ ಸರ್? ಸರ್ ಅವ್ರಿಗೆ ಎಲ್ಲಾನು ಕಪ್ಪ ಕಾಣಿಕೆಗಳು ಹೋಯ್ತಾ ಇರ್ತದೆ, ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಯಾವಾಗ ಯಾವಾಗ ಏನೇನು ಸಲ್ಬೇಕೋ ಸಲ್ತಾ ಇರ್ತದೆ. ಅದಕ್ಕೆ ಸೈಲೆಂಟ್ ಆಗಿರೋಂಥದ್ದು. ಇವ್ರು ಹಿಂಗೆ ಬಿಟ್ಬಿಡ್ತು ಅಂದರೆ ನಮ್ಮ ಕಾಡನ್ನ ಸರ್ವನಾಶ ಮಾಡ್ತಾರೆ, ನುಂಗಿ ನೀರು ಕುಡಿದು ಬಿಡ್ತಾರೆ. ಇದಾಗಬಾರ್ದು ಅಂತೇಳಿ ನಾವು ನಮ್ಮ ಹೋರಾಟನ ಉಗ್ರ ರೂಪಕ್ಕೆ ತಗೊಂಡು ಹೋಗ್ತಾ ಇದೀವಿ.